ಅಚಾನಕ್ಕಾಗಿ ಆ ಹುಡುಗಿ ಕಾರಿನ ಮುಂದೆ ಬಂದಾಗ ಅವಳ ಮುಖ ನೋಡಿ ಗಾಬರಿಗೊಂಡು ಭಯಭೀತನಾಗಿ ಗಾಡಿಯ ಬ್ಯಾಲೆನ್ಸ್ ತಪ್ಪಿ ಇನ್ನೇನು ಮರಕ್ಕೆ ಡಿಕ್ಕಿ ಹೊಡಿಬೇಕು ಅಷ್ಟರಲ್ಲಿ ನಿತಿನ್ನ ಸಮಯ ಪ್ರಜ್ಞೆ ಗಾಡಿಗೆ ಬ್ರೇಕ್ ಹಾಕಿದ. ಏನು ಏನು ಆಗಿದೆ ನಿನಗೆ? ಎಲ್ಲರನ್ನು ಸಾಯಿಸ್ಬೇಕಂತಿದೀಯಾ? ಏನು ಅನ್ಕೊಂಡಿದೀಯಾ ನೀನು?
ಅಯ್ಯೋ ಹಾಗಲ್ಲ ಕಣೆ, ಆ ದೆವ್ವದ ಹುಡುಗಿ ಮತ್ತೆ ನನ್ನ ಕಾರಿನ ಮುಂದೆ ಬಂದ್ಲು, ಅದಕ್ಕೇನು ಗಾಬರಿ ಆಯಿತು ಕಣೆ. ಏನು ಏನು ಹೇಳ್ತಿದೀಯಾ? ಮತ್ತೆ ಆ ಹುಡುಗಿ ನಮ್ಮ ಹಿಂದೆ ಬಂದಿದ್ದಾಳ? ಹಾಗಾದ್ರೆ ಆ ದೆವ್ವದ ಚಕ್ರವ್ಯೂಹಕ್ಕೆ ನಾವು ಸಿಕ್ಕಾಕೊಂಡಿದ್ದೀವೇನೋ? ಅದಕ್ಕೇನೆ ಆ ಮೋಹಿನಿ ದೆವ್ವ ನಮ್ಮನ್ನು ಹೇಗೆ ಬೇಕಾದ್ರೂ ಹಾಗೆ ಆಟ ಆಡಿಸ್ತಾ ಇದೆ ಅನ್ಸುತ್ತೆ.
ಅದು ಹುಡುಗಿ ಅಲ್ಲ ವರ್ಷ, ಅವಳು ಒಬ್ಬ ಕಣಿವೆ ಪ್ರದೇಶದ ಭೂತ ಬ್ರಹ್ಮ ರಾಕ್ಷಸಿ ಕಣೆ ಅವಳು. ಹಾಗಾಗಿ ಅವಳು ಯಾವ ರೂಪವನ್ನಾದರೂ ತಾಳಬಹುದು ಕಣೆ. ಅದಕ್ಕಾಗಿ ನಾವೆಲ್ಲ ತುಂಬ ಧೈರ್ಯವಾಗಿರಬೇಕು ಕಣೆ. ಲೋ ನಿತಿನ, ನೀನು ಬೇಗನೆ ಗಾಡಿ ಸ್ಟಾರ್ಟ್ ಮಾಡು. ಈ ಸಲ ಯಾವುದೇ ಏನೋ ಬಂದರೂ ಕೊನೆಗೆ ಆ ಹುಡುಗಿ ಬಂದರೂ ಕೂಡ ಗಾಡಿನ ನಿಲ್ಲಿಸಬೇಡ ಕಣೋ. ಕಾರನ್ನು ಓಡಿಸ್ತಾನೇ ಇರು, ಯಾವುದೇ ಕಾರಣಕ್ಕೂ ಹೆದರಬೇಡ, ಭಯಗೊಳ್ಳಬೇಡ, ಧೈರ್ಯವಾಗಿ ಇರು, ಕಾರನ್ನು ಓಡಿಸ್ತಾನೇ ಇರು. ಈ ಸಲ ನಿತಿನ್ ಧೈರ್ಯವನ್ನು ತೆಗೆದುಕೊಂಡು ಮೊದಲಿನಕ್ಕಿಂತ ಅತಿ ಜೋರಾಗಿ ಕಾರನ್ನು ಓಡಿಸಲು ಶುರು ಮಾಡಿದ. ಆವಾಗಲೇ ಅಚಾನಕ್ಕಾಗಿ ರಿಯಾ ಕಾರಿನ ಮಿರರನ್ನು ನೋಡಿದಾಗ ಗಾಬರಿಗೊಂಡು ಹೆದರಿ ನಿತಿನ್ನ ಕಣ್ಣುಗಳನ್ನು ನೋಡಿದ್ಲು. ಆ ಕಣ್ಣುಗಳು ಕೆಂಪಾಗಿದ್ದವು.
ಹ ಹ ಹ ಹ ಹ.
ಆ ರಿಯಾನ ಮೇಲೆ ದೆವ್ವ ಬಿದ್ದು ಸಾಯಿಸಕ್ಕೆ ನೋಡಿತು. ಕಾಪಾಡಿ, ನನ್ನ ಕಾಪಾಡಿ, ಕಾಪಾಡಿ, ಕಾಪಾಡಿ ಅಂತ ರಿಯಾ ಗೋಗರಿತಾ ಇದ್ಲು. ಆದರೂ ಆ ದೆವ್ವ ಅವಳನ್ನು ಬಿಡಲೇ ಇಲ್ಲ. ಆ ಆ ಆ ಯಾರಾದರೂ ನನ್ನ ಕಾಪಾಡಿ ಪ್ಲೀಸ್. ಆಗ ವರ್ಷ ತನ್ನ ಕೈಯಲ್ಲಿ ಇದ್ದ ರುದ್ರಾಕ್ಷಿ ಬ್ರಿಸ್ಲೆಟನ್ನು ನಿತಿನ್ನ ತಲೆ ಮೇಲೆ ಇಟ್ಲು. ಆಗ ಗಾಬರಿಗೊಂಡು ದೆವ್ವ ಅಲ್ಲಿಂದ ಮಾಯವಾಯಿತು. ಆ ಮೂರು ಜನ ಅಲ್ಲಿಂದ ಓಡಲಿಕ್ಕೆ ಶುರು ಮಾಡಿದರು. ಆ ಗಾಡಿಯಿಂದ ಹೊರಗೆ ಬಂದು ಅಲ್ಲಿಂದ ಓಡೋಕ್ಕೆ ಶುರು ಮಾಡ್ತಾನೇ ಇದ್ರು.
ನಾವು ಏನನ್ನಾದರೂ ಮಾಡಿ ಇಲ್ಲಿಂದ ಆದಷ್ಟು ಬೇಗನೆ ಇಲ್ಲಿಂದ ಹೋಗಲೇಬೇಕು. ರವಿ ಅವಳ ಬಲೆಗೆ ಬಿದ್ದುಬಿಟ್ಟಿದ್ದಾನೆ. ಆ ಬ್ರಹ್ಮ ರಾಕ್ಷಸಿ ನಮ್ಮನ್ನ ನೋಡಿದ್ರೆ ನಮ್ಮನ್ನ ಅವಳು ಸಾಯಿಸದೆ ಬಿಡೋದಿಲ್ಲ.
ಅಯ್ಯೋ, ನಿನ್ನ ಕೈಯಲ್ಲಿರುವ ರುದ್ರಾಕ್ಷಿ ಬ್ರಿಸ್ಲೆಟ್ ಎಲ್ಲಿ ವರ್ಷ?
ಓ ದೇವರೇ, ನನ್ನ ರುದ್ರಾಕ್ಷಿ ಬ್ರಿಸ್ಲೆಟ್ ಆ ಕಾರ್ನಲ್ಲೇ ಬಿದ್ದಿದೆ. ಅಯ್ಯೋ, ಏನು ಮಾಡಲಿ ಇವಾಗ?